Hi, hello friends, good morning. ನಾನಿವತ್ತು ನಿಮ್ಮೆಲ್ಲರ ಮುಂದೆ ತಂದಿರೋ ವಿಡಿಯೋ ಯಾವುದಂದರೆ ವಾಂಡರಿಂಗ್ ಜಿಯೋ, ಜೀಬ್ರಾ ಪ್ಲ್ಯಾಂಟ್, ಇಂಚು ಪ್ಲ್ಯಾಂಟ್ ಅನ್ನೋ ಒಂದು ವಿಶೇಷವಾದ ಹ್ಯಾಂಗಿಂಗ್ ಗಿಡಗಳ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಇದು ಯಾವ ರೀತಿಯಾದ ವಾತಾವರಣನ ಇಷ್ಟಪಡುತ್ತೆ ಅಂದರೆ, ಇದು ಡೈರೆಕ್ಟು ಸೂರ್ಯನ ಬೆಳಕಿನಲ್ಲಿ ಇಡ್ಲಿಕ್ಕಾಗಲ್ಲ. ಯಾಕಂದರೆ ಇದರ ಎಲೆ ಸೂಕ್ಷ್ಮತೆಯಿಂದ ಕೂಡಿರೋದ್ರಿಂದ ಇದರ ಎಲೆಗಳು ಒಣಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಇದನ್ನು ಸ್ವಲ್ಪ ಸೂರ್ಯನ ಬೆಳಕು ಬೀಳದೇ ಇರುವಂಥ ಜಾಗದಲ್ಲಿಟ್ಟು ಬೆಳೆಸಬೇಕು. ಹಾಗೆ ಇದನ್ನು ಒಂದು ಚಿಕ್ಕ 1ರಿಂದ 2 ಇಂಚಷ್ಟು ಚಿಕ್ಕ ಕಟಿಂಗ್ ನೆಟ್ಟರೂ ಕೂಡ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಇದರ ವಿಶೇಷತೆ ಏನಂದರೆ ಎರಡು ಬಿಳಿ ಬಟ್ಟೆಗಳು ಹಾಗೆ ನೇರಳೆ ಬಣ್ಣದಿಂದ ಕೂಡಿರುತ್ತದೆ ಇದರ ಎಲೆಗಳು. ಅದರಿಂದ ಇದನ್ನು ಜೀಬ್ರಾ ಪ್ಲಾಂಟ್ ಅಂತಲೇ ಹೆಸರುವಾಸಿಯಾಗಿದೆ. ಹಾಗಾಗಿ ಇದು ತುಂಬ ಅಲಂಕಾರಕ್ಕೆ. ಈ ಗಿಡಗಳನ್ನು ಕೇವಲ ಅಲಂಕಾರಕ್ಕೋಸ್ಕರ ಅಲ್ಲದೆ ಈ ಗಿಡಗಳು ಕೂಡ ಗಾಳಿ ಶುದ್ಧೀಕರಣ ಮಾಡುವಲ್ಲಿ ಒಂದು ಮುಖ್ಯವಾದ ಸಸ್ಯವಾಗಿದೆ ಎಂದು ಕೂಡ ಹೇಳಬಹುದು. ಈ ಹ್ಯಾಂಗಿಂಗ್ ಗಿಡಗಳನ್ನ ಬೆಳೆಸೋದ್ರಿಂದ ಮನೆಯ ಅಲಂಕಾರ ಹೆಚ್ಚುವುದಲ್ಲದೆ ಮನಸ್ಸಿಗೂ ಕೂಡ ತುಂಬ ಶಾಂತಿ, ಸಂತೋಷ ಉಂಟಾಗುವುದು. ಹಾಗೆ ಇದು ಯಾವಾಗಲೂ ಸ್ವಲ್ಪ ತೇವಾಂಶ ಇರಬೇಕು. ಹಾಗಂತ ಅತಿ ಹೆಚ್ಚಾದ ತೇವಾಂಶದಲ್ಲಿ ಬೆಳೆಸೋಕೆ ಹೋದರೆ ಇದು ಕೊಳೆತು ಹೋಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ನೋಡಿಕೊಂಡು ಸ್ವಲ್ಪ ಮಟ್ಟಿಗೆ ಇದಕ್ಕೆ ನೀರನ್ನು ಕೊಡಬೇಕು. ಅದೇ ರೀತಿಯಾಗಿ ವಾಂಡರಿಂಗ್ ಜಿಯೋ ಪ್ಲಾಂಟ್ ಯಾವುದೇ ರೀತಿಯಲ್ಲಿ ವಿಷಕಾರಿ ಅಲ್ಲದಿದ್ದರೂ, ಅಂದರೆ ಮನುಷ್ಯನಿಗೆ ಯಾವುದೇ ರೀತಿ ತೊಂದರೆ ಆಗೋಲ್ಲ. ಅದೇ ರೀತಿ ಸಾಕು ಪ್ರಾಣಿಗಳಾದ ಬೆಕ್ಕು ಮತ್ತು ನಾಯಿಗಳಿಂದ ಸ್ವಲ್ಪ ಮಟ್ಟಿಗೆ ದೂರ ಇರಿಸಿ. ಇಷ್ಟರ ಮಟ್ಟಿಗೆ ನನಗೆ ಗೊತ್ತಿರೋ ವಿಷಯನ ಜೀಬ್ರಾ ಪ್ಲಾಂಟ್ನ ಬಗ್ಗೆ ನಾನು ನಿಮಗೆ ನಿಮ್ಮ ಮುಂದೆ ತಿಳಿಸಿದ್ದೀನಿ. ಧನ್ಯವಾದಗಳು. Please subscribe and share and like, friends. Thank you.